ಯಾಕೋ ಚಿತ್ರದುರ್ಗ ವಿಚಿತ್ರ ದುರ್ಗವಾಗಿ ಕಾಣ್ತಾ ಇದೆ. ಅಲ್ಲಿಯ ಪರಿಸ್ಥಿತಿಗಳು ಮಗುವಿನ ವಿಚಾರದಲ್ಲಿ ವಿಚಿತ್ರವಾಗಿ ಕಾಣುತ್ತೆ. ನೋಡಿ, ಇತ್ತೀಚೆಗೆ ಒಂದು ವಾರದ ಹಿಂದೆ, ಒಂದು 8-10 ದಿವಸದ ಹಿಂದೆ ಒಂದು ಮಗು ಅಲ್ಲಿಂದ ಓಡೋಡಿ ಬಂದ್ಬಿಡುತ್ತೆ. ಆ ಮಗು ಇಲ್ಲಿಗೆ ಯಾಕೆ ಓಡಿ ಬರಬೇಕು ಅಂತ ಹೇಳೋದೇ ನನ್ನ ಪ್ರಶ್ನೆ. ಯಾಕೆ ಅಂತಂದರೆ ಈ ಮಗು ಚಿತ್ರದುರ್ಗದ ಕಾವಲು ದೂತರ ಅಲ್ಲಿ ಹೋಗಿ ತನ್ನನ್ನು ರಕ್ಷಿಸಿ ಅಂತ ಕೇಳ್ಕೊಬೋದಿತ್ತು. ಅಲ್ಲೊಬ್ಬರು SP ಇದ್ದಾರೆ, ಪೊಲೀಸ್ ವ್ಯವಸ್ಥೆ ಇದೆ, CWC ಇದೆ, ಅಂದರೆ ಮಕ್ಕಳ ಕಲ್ಯಾಣ ಸಮಿತಿ ಅಂತ ಹೇಳುವಂಥದ್ದಿದೆ. ಇವೆಲ್ಲವೂ ಇದ್ದಾಗ್ಯೂ ಕೂಡ ಈ ಮಗು ಮೈಸೂರಿಗೆ ಬರುತ್ತೆ. ಯಾಕೆ ಅಂತಂದರೆ ಅಲ್ಲಿ ಯಾರೂ ನನ್ನನ್ನು ರಕ್ಷಿಸುವವರಿಲ್ಲ, ಎಲ್ಲರೂ ನನ್ನ ಹಿತಾಸಕ್ತಿ, ನನ್ನ ಆಸಕ್ತಿ, ನನ್ನ ಇಷ್ಟಕ್ಕೆ ವಿರುದ್ಧವಾಗಿ ನಿಂತ್ಕೊಳ್ತಾ ಇದ್ದಾರೆ. ಹಾಗೆ ಆಗಿತ್ತು ಈ ಮಗುವಿನ ವಿಚಾರದಲ್ಲಿ.
ಅಂದರೆ ಆ ಮಗು ಆ ಮುರುಘಾಶ್ರೀ ಇದ್ರಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಮಗುನ ಸರ್?
ಹೌದು, ಮುರುಘಾ ಶರಣರ ಪೋಕ್ಸೋ ಪ್ರಕರಣದಲ್ಲಿ ಮೊದಲ ಹಂತದಲ್ಲಿ ಬಂದಂತಹ ಇಬ್ಬರು ಮಕ್ಕಳಲ್ಲಿ ಒಂದು ಮಗುವನ್ನು ಅವರ ಚಿಕ್ಕಪ್ಪನಿಗೆ ವಹಿಸಿಕೊಟ್ಬಿಟ್ಟಿದ್ರು. ಆ ಮಗುವಿಗೆ ಸುತ್ತಾರಾಮ ಚಿಕ್ಕಪ್ಪನ ಹತ್ರ ಹೋಗಲಿಕ್ಕೆ ಇಷ್ಟ ಇರಲಿಲ್ಲ. ಅದು ಲಾಜಿಕಲ್ ಕೂಡ. ಆ ಚಿಕ್ಕಪ್ಪ ಈ ಮಗುವನ್ನು ಯಾವತ್ತೂ ಈ ಹಿಂದೆ ನೋಡ್ಕೊಂಡವನಲ್ಲ, ಅಥವಾ ಈ ಮಗುವಿನ ಹುಟ್ಟಿಸಿದ ತಂದೆಯೂ ಕೂಡ ಈ ಮಗುವನ್ನು ನೋಡ್ಕೊಂಡವನಲ್ಲ. ಇವರು ಕುಡಿದು ಕುಪ್ಪಳಿಸ್ಕೊಂಡು ಈ ಮಗುವಿಗೆ ತೊಂದರೆ ಕೊಟ್ಕೊಂಡಿದ್ದವ್ರು ಬಿಟ್ಟರೆ ಈ ಮಗುವಿನ ಯೋಗಕ್ಷೇಮ ಇವರು ನೋಡಿರಲಿಲ್ಲ. ಹಾಗಾಗಿಯೇ ಆ ಮಗು ಮುರುಘಾ ಮಠದಲ್ಲಿ ಬೆಳೆಯುವಂತಹ ಒಂದು ಅನಿವಾರ್ಯ ಪರಿಸ್ಥಿತಿ ಇತ್ತು. ಇದನ್ನು ತಿಳಿದಂಥವರು ಮಕ್ಕಳ ಕಲ್ಯಾಣ ಸಮಿತಿ ಆದಿಯಾಗಿ ಇದನ್ನು ತಿಳ್ಕೊಳ್ಬೇಕು. This is jurisprudence. ಇದನ್ನು ತಿಳ್ಕೊಂಡು ಈ ಮಗುವನ್ನು ಅಲ್ಲಿ ಕಳಿಸ್ಬೇಕಾ ಬೇಡವಾ ಅಂತ ಮಾಡಬೇಕಾಗಿ. ಆ ಮಗುವಿಗೆ ಅಲ್ಗೋಗು ಅಲ್ಗೋಗು ಅಂತ ನಿನ್ನೆಯೂ ಕೂಡ
ಆ ಮಗುನ ಆ ಚಿಕ್ಕಪ್ಪನ ಮನೆಗೆ ಹೋಗುವಂತ ಕಳಿಸಿದ್ದು ಯಾರು?
ಆಬ್ವಿಯಸ್ಲಿ ಮಗುವನ್ನು ಚಿಕ್ಕಪ್ಪನ ಮನೆಗೆ ಕಳಿಸ್ಬೇಕಾದಂಥವ್ರು ಯಾರು, ಅಥವಾ ಕಳಿಸ್ಬಾರ್ದು ಅಂತ ಹೇಳೋಂಥವ್ರು ಯಾರು? ಮಕ್ಕಳ ಕಲ್ಯಾಣ ಸಮಿತಿ. ಮಕ್ಕಳ ಕಲ್ಯಾಣ ಸಮಿತಿ ಇಲ್ಲಿ ಅಲ್ಟಿಮೇಟಮ್ ಆಗಿ ಕಾಣುತ್ತೆ. ಅಲ್ಟಿಮೇಟಮ್ಮೇ ಅದು. ಇದೇನಾಗಿದೆ ಅಂತಂದರೆ, ನಾನು ಇದರ ವಿಸ್ತೃತ ರೂಪವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತೇನೆ. ಈ ಮಗು ತನ್ನ ಇಚ್ಛೆಗೆ ವಿರುದ್ಧವಾಗಿ ಚಿಕ್ಕಪ್ಪನ ಜೊತೆಯಲ್ಲಿ ಸೇರಿಕೊಳ್ಳುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಅಲ್ಲಿಂದ ಮತ್ತೆ ಒಂದು ಸಲ ಓಡಿ ಬರುತ್ತೆ ಅದು. ಮತ್ತೆ ಓಡಿ ಬಂದು ಪೊಲೀಸ್ ಸ್ಟೇಷನ್ಗೆ ಹೋಗಿರುತ್ತೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿರುತ್ತೆ. ಆದರೂ ಅದನ್ನು ಅವರು ಪರಿಗಣಿಸಲ್ಲ. ನಥಿಂಗ್ ಡೂಯಿಂಗ್, ನೀನು ಬಾಲೆ ಇದ್ದೀಯಾ, ಬಾಲೆ ಇದ್ದೀಯೇ, ನೀನು ವಾಪಸ್ಸು ಚಿಕ್ಕಪ್ಪನ ಹತ್ರನೇ ಹೋಗಬೇಕು. ಚಿಕ್ಕಪ್ಪ ಏನು ಮಾಡಿದ್ರು ಅದು ನಿನ್ನ ಒಳಿತಿಗೋಸ್ಕರ ಮಾಡ್ತಿರ್ತಾನೆ. ಇಲ್ಲ ಅಂತಂದರೆ ನೀನು CWCಲಿ ಇರಬೇಕು. ಈಗೇನು ನರಕದಲ್ಲಿರ್ತೀಯೋ, ಅಲ್ಲ ಬೆಂಕಿಲಿರ್ತೀಯೋ, ಬಾಂಡ್ಲಿಲಿ ಬಿದ್ದು ಫ್ರೈ ಆಗ್ತೀಯೋ ಅಂತ ಕೇಳ್ದಂಗೆ ಎರಡು ಆಪ್ಷನ್ ಕೊಟ್ಟಾಗ ಏನು ಮಾಡುತ್ತೆ ಮಗು? ಹಿಂಗಾಗಿತ್ತು. ಸರಿ, ಕೊನೆಗೂ ಕೂಡ ಮಗು ಸುಸ್ತಾಗಿ ಚಿಕ್ಕಪ್ಪನ ಮನೆ ಸೇರುತ್ತೆ. ಚಿಕ್ಕಪ್ಪನ ಮನೆ ಸೇರಿದ ಮೇಲೆ ಏನಾಗುತ್ತೆ? ಚಿಕ್ಕಪ್ಪನ ಸುತ್ತ ಈ ಎಲ್ಲ ರಣಹದ್ದುಗಳ ಒಂದು ತಂಡವು ಸೇರ್ಕೊಳ್ಳುತ್ತೆ. ಚಿಕ್ಕಪ್ಪನೂ ಒಂದು ರೀತಿ ರಣಹದ್ದೇ ಆಗ್ಬಿಡ್ತಾನೆ. ಇದಕ್ಕೆ ಕಾರಣ ಏನು? ಅವನಿಗೆ ಸಿಗಬೇಕಾದಂತಹ ಒಂದು ಪಾಲು. ಈ ಒಂದು ಅತ್ಯಾಚಾರ ಇರ್ಬೋದು ಅಥವಾ ಏನು ಹಲ್ಲೆಗಳಿರ್ಬೋದು, ಮಗುವಿನ ಹಕ್ಕುಗಳ ಮೇಲೆ ನಡೆದಂತಹ ಒಂದು ದೌರ್ಜನ್ಯ ಇರ್ಬೋದು, ಇದರ ವಿರುದ್ಧ ನಿಂತ್ಕೊಳ್ಬೇಕಾದ ಚಿಕ್ಕಪ್ಪ ಹಣಕಾಸಿನ ಲಾಲಾಸೆಗೆ ಒಳಗಾಗಿ ಅವು ಈ ತಂಡದ ಜೊತೆಲಿ ಸೇರಿಕೊಂಡು ಅವನು ರಣಹದ್ದು ಥರ ಹಾರಾಡಕ್ಕೆ ಶುರು ಮಾಡಿಬಿಡ್ತಾನೆ. ಒಡನಾಡಿಗೆ ಮತ್ತು CWCಯ ಮುಂದೆ ಈ ಮಗು ಕೊಟ್ಟಿರುವ ಹೇಳಿಕೆಯನ್ನು ನೋಡಿದಾಗ ನಮಗೆ ಅದರಲ್ಲಿ ಯಾವುದೇ ರೀತಿಯಾದ ಕುಕ್ಡ್ ಅಪ್ ಸ್ಟೋರಿಗಳೇನು ಕಾಣಲ್ಲ. ಮಗು ಹತ್ಕೊಂಡು ಕರ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ತಾ ಇರುವಂಥದ್ದು, ನನಗೆ ನ್ಯಾಯ ಕೊಡಿಸಿ, ನನಗೆ ಹೀಗೆ ಆಗಿದೆ ಅಂತ. ಅವತ್ತಿನಿಂದ ಮಗುವನ್ನು ಚಿಕ್ಕಪ್ಪನ ಮನೆಗೆ ಕಳಿಸಿಕೊಟ್ಟ ನಂತರದಲ್ಲಿ ಎಲ್ಲ ಒಂದು ತಂಡ, ಈ ಅತ್ಯಾಚಾರಿ ಆರೋಪಿ ಇದ್ದಾರಲ್ಲ, ಅವರ ಕಡೆಯ ಜನರೆಲ್ಲರೂ ಸೇರಿಕೊಂಡು ಇವರ ಮನೆಗೆ ಮುಗಿಬೀಳ್ತಾರೆ. ಚಿಕ್ಕಪ್ಪನಿಗೆ ಹಣಕಾಸಿನ ಒಂದು ಆಮಿಷ ಒಡ್ಡಿರ್ತಾರೆ ಮತ್ತು ಕೊಡ್ತಾರೆ ಕೂಡ. ಈ ಮಗು ಹೇಳೋದನ್ನೇ ನಾನು ಹೇಳ್ತಿರೋದು, ನಾನೇನು ಹೊಸದಾಗಿ ಯಾವುದನ್ನು ಹೇಳಲ್ಲ. ಮಗು ಹೇಳಿರುವುದರಲ್ಲಿ ನಾನು ಬಹುಶಃ ಒಂದು 60% ಅಷ್ಟೇ ಹೇಳಲಿಕ್ಕೆ ಸಾಧ್ಯ ಇಲ್ಲಿ, ಉಳಿದಿದ್ದನ್ನು ಹೇಳಬಾರ್ದು, ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಒಂದು ತಿಂಗಳ ಕಾಲ ಎಲ್ಲಾದರೂ ನೀವು ಕೇಳಿದ್ದೀರ, ಒಂದು ತಿಂಗಳ ಕಾಲ ಮಗು, ಚಿಕ್ಕಪ್ಪನ ಕುಟುಂಬ ಎಲ್ಲರೂ ಸೇರಿ ಒಂದು ಕಾರಿನಲ್ಲಿ ಒಂದು ತಿಂಗಳ ಕಾಲ ಪ್ರವಾಸ ಹೋಗ್ತಾರೆ. ಅದಕ್ಕೆಷ್ಟು ಖರ್ಚಾಗ್ಬೋದು? ಒಂದು 20 ಕಡೆ ಲಾಡ್ಜ್ಗಳು ವ್ಯವಸ್ಥೆಗಳಾಗ್ತವೆ, ಅದಕ್ಕೆಷ್ಟು ಖರ್ಚಾಗ್ಬೋದು? ಇವರು 5-6 ಜನ ಉಣ್ತಾ ಇದ್ದಿದ್ದು ಎಷ್ಟು, ಅದಕ್ಕೆಷ್ಟು ಖರ್ಚಾಗ್ಬೋದು? ಇವ್ರು ಕರ್ಕೊಂಡೋದ ಸ್ಥಳಗಳು ಯಾವುದು? ದೇವಸ್ಥಾನಗಳು, ದೇವಸ್ಥಾನದಲ್ಲೆಲ್ಲವಲ್ಲೂ ಕೂಡ ಪೂಜೆ ಪುರಸ್ಕಾರಗಳನ್ನ ಮಾಡಿ ಈ ಮಗುವಿಗೆ ನೀನು ಒಳ್ಳೆ ಬುದ್ಧಿ ಬರಲಿ, ನೀನು ಯಾವುದು ಕೂಡ ಶ್ರೀಗಳ ವಿರುದ್ಧ ಹೇಳಂಗಿಲ್ಲ ಅಂಥೇಳಿ ದೇವ್ರ ಮುಂದೆ ಪ್ರಮಾಣ ಮಾಡಿಸೋದಿದೆಯಲ್ಲ, ಇದು ಯಾವ ನ್ಯಾಯ ಹೇಳಿ? ಮಗು ಏನು ಮಾಡಬೇಕು ಹೇಳಿ? ನನಗನ್ಸುತ್ತೆ ರೆಗ್ಯುಲರ್ ಆಗಿರುವ ಯಾವುದೇ ಮಕ್ಕಳು ಕೂಡ ಇದಕ್ಕೆ ಈಲ್ಡ್ ಆಗೋಗ್ಬಿಡ್ತಾರೆ.
ಆಗೋದಾಗೋಯ್ತು. ನಮಗೆ ಇವಾಗ ಆರೋಪಿ ಕಡೆಯಿಂದ ಒಂದಿಷ್ಟು ಒಳ್ಳೇದಾಗ್ತಾ ಇದೆ. ಇದನ್ನು ಎಲ್ಲರೂ ಹೇಳೋರೆ, ಯಾರು ಯಾರು ಹೇಳೋರು? ಅಲ್ಲಿಯ ಕೊಂಡಿ, ಆರೋಪಿಗೂ ಮತ್ತು ಇವ್ರಿಗೂ ಮಧ್ಯ ಇರುವಂತಹ ಒಂದು ಕೊಂಡಿ, ಅಲ್ಲಿಂದ ಸಮುದಾಯದ ಒಬ್ಬ ನಾಯಕ, ಅವನು ಒಂದು ಕೊಂಡಿ. ಇವರೆಲ್ಲರೂ ಮಗುವನ್ನು ಕಾಯಬೇಕಾಗಿತ್ತು, ಸಮುದಾಯವನ್ನು ಕಾಯಬೇಕಾಗಿತ್ತು. ಕುಟುಂಬವೂ ಕಾಯಲ್ಲ, ಸಮುದಾಯವೂ ಕಾಯಲ್ಲ, CWCನೂ ಕಾಯಲ್ಲ, ತಿಳುವಳಿಕೆ ಇದ್ದವ್ರು ಯಾರೂ ಕಾಯಲ್ಲ ಅಂತಂದರೆ ಈ ಮಕ್ಕಳ ಸ್ಥಿತಿಯನ್ನು ಒಂದು ಸಲ ಯಾರಾದರೂ ಯೋಚನೆ ಮಾಡಿ ಏನು ಮಾಡ್ಬೇಕು ಹೇಳಿ. ಎಲ್ಲೋ ಒಂದು ಕಡೆ ನಮ್ಮ ಬಗ್ಗೆ ನಾವು ಹೆಚ್ಚಾಗಿ ಹೇಳಬಾರ್ದು, ಆದರೆ ನಾವೂ ಇಲ್ಲ ಈ ಮಗುವಿನ ಪಾಲಿಗೆ ಅಂತಂದರೆ ಮಗು ಏನು ಮಾಡಬೇಕಾಗಿತ್ತು? ನಾನು ಆ ಮಗುಗೆ ಕೇಳಿದ್ದು ಇಷ್ಟೇ, ಯಾಕಮ್ಮ ಇಂಥ ದಿಢೀರ್ ನಿರ್ಧಾರಗಳನ್ನ ತಗೊಂಡು ಮೈಸೂರಿಗೆ ಬಂದಿದ್ದೀ, ಅದು ಈ ಅವೇಳೆಯಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಏನು ಕತೆ? ಇಲ್ಲ, ನನಗೆ ನ್ಯಾಯ ಬೇಕು, ನೀವು ನ್ಯಾಯ ಕೊಡಿಸ್ತೀರ. ನಾವು ಏನು
ಆ ಮಗುಗೆ ಒಳನಾಡಿ ಗೊತ್ತಿತ್ತ ಸರ್?
ಹೌದಲ್ವ? ಮೊದಲನೇ ಬಾರಿ ಆ ಮಗು ಮತ್ತು ಇನ್ನೊಂದು ಮಗು ಒಟ್ಟು ಸೇರಿ ಇಲ್ಲಿಗೆ ಬಂದಿದ್ದರು. ಹಾಗಾಗಿ ದಾರಿ ಗೊತ್ತು, ಎಲ್ಲವೂ ಗೊತ್ತು. ಈ ಸಲ ಭಾಳ ಸಲೀಸಾಗಿ ಬಂದ್ಬಿಟ್ಟಿದ್ದಾರೆ. ಅವ್ರಿಗೆ ಯಾವುದೇ ಥರದ್ದು ಏನು ಫೋನ್ ಇಲ್ಲ, ಕೈಯಲ್ಲಿ ಫೋನ್ ಇಲ್ಲ.
ಅದೇ ನಿಮ್ಮಲ್ಲೇ ಇದ್ದ ಮಗುನ CWC ಪ್ರಕಾರ ಅವ್ರ ಚಿಕ್ಕಪ್ಪನ ಮನೆಗೆ ಕಳಿಸಲಾಗಿತ್ತು.
ಹೌದು, ಅಂದರೆ ಆ ಮಗು ದುರ್ಗದ ಮಗು ಒಂದು, ಎರಡನೇದು ಅವ್ರಿಗೆ ಚಿಕ್ಕಪ್ಪ ಇದ್ದಾರೆ, ಅಪ್ಪ ಇದ್ದಾನೆ, ಪ್ರಯೋಜನಕ್ಕೆ ಬರೆದಿರುವ ಅಪ್ಪ, ಅಂದರೆ ಇನ್ಕೆಪೇಬಲ್ ಪೇರೆಂಟ್. ಏನು ಅಂಥವ್ರನ್ನ ನಾವು ಪೇರೆಂಟ್ಸ್ ಅಂತ ತಗೊಳಕ್ಕೆ ಬರೋದಿಲ್ಲ. ಮಗುವಿನ ರಕ್ಷಣೆಯನ್ನು ಮಾಡಲಿಕ್ಕಾಗದೇ ಇರುವಂಥ ಅಪ್ಪ ಅಪ್ಪನೇ ಆಗೋದಿಲ್ಲ, ಕಾನೂನುಬದ್ಧವಾಗಿ ಹೇಳ್ತಿರುವಂಥದ್ದು. ಈ ಅತ್ಯಾಚಾರಿಗಳ ಜೊತೆಯಲ್ಲಿ ಸೇರ್ಕತ್ತಾನೆ ಚಿಕ್ಕಪ್ಪ ಮತ್ತು ಅಪ್ಪ ಅಂತಂದರೆ ಅವ್ರಿಗೆ ಯಾವ ಸ್ಯಾಂಕ್ಟಿಟಿ ಇರುತ್ತೆ, ಯಾವ ಸಂಬಂಧಿಕರು ಇವರೆಲ್ಲ, ದುರುಳ್ರು ಇವರೆಲ್ಲ. ಹಾಗಾಗಿ ಏನಾಗುತ್ತೆ, ಇಲ್ಲಿ ಒಂದು ತಿಂಗಳ ಮಟ್ಟಕ್ಕೆ ಒಂದು ತಿಂಗಳ ಕಾಲ ಪ್ರವಾಸ ಹೋಗಿರ್ತಾರೆ. ಅದನ್ನೇ ಲೆಕ್ಕಾಚಾರ ಹಾಕಿದ್ರೆ ಸುಮಾರು 3 ಲಕ್ಷದ ಮೇಲೆ ಆಗುತ್ತೆ. ಪ್ರತಿ ತಿಂಗಳು ಮನೆಗೆ ದಿನಸಿಗಳನ್ನ, ಅಂದರೆ ಗ್ರಾಸರಿ, ಮನೆಗೆ ಬೇಕಾಗಿದ್ದೆಲ್ಲವನ್ನೂ ಕೊಡುವಂಥದ್ದು, ಅದನ್ನು ಒಬ್ಬ ನಾಯಕ ಸಪ್ಲೈ ಮಾಡ್ತಾನೆ. ಇನ್ನೇನು ಬೇಕು ಹೇಳಿ? ಅದಕ್ಕಿಂತ ಮೊದಲು ಮಗು ಹೇಳೋ ಪ್ರಕಾರದಲ್ಲಿ ಒಂದಿಷ್ಟು ಹಣವನ್ನು ಚಿಕ್ಕಪ್ಪನ ಕೈಗೆ ಇಟ್ಟಿದ್ರು ಅಂತೇಳೋದು, ಎಷ್ಟು ಅಂತ ನನಗೆ ಗೊತ್ತಿಲ್ಲ, ಕೊಟ್ಟಿದ್ದರು. ಅದ್ರ ಜೊತೆಯಲ್ಲಿ ಅಲ್ಲಿಯ ಅವಕ್ಕಿಗೆ ಗೊತ್ತಿರುವ ಜ್ಯುವೆಲ್ರಿ ಶಾಪ್ನಲ್ಲಿ ಒಂದಿಷ್ಟು ಜ್ಯುವೆಲ್ರಿಗಳನ್ನು, ಅಂದರೆ ಆಭರಣಗಳನ್ನು, ಚಿನ್ನದ ಆಭರಣಗಳನ್ನು ಇವರು ಖರೀದಿ ಮಾಡ್ತಾರೆ. ಎಲ್ಲಿಂದ ಬರುತ್ತೆ, ಈತ ಏನು ಕೆಲಸ ಮಾಡ್ತಾ ಇದ್ದಾನೆ, ಇದು ಅಥವಾ ಏನು ದುಡಿಮೆ ಇದೆ, ಹಣಕಾಸು ಏನಿದೆ, ಇದ್ರ ಬಗ್ಗೆ ನಾವು ಬಹಳ ಗಂಭೀರವಾಗಿ ತನಿಖೆ ಮಾಡಬೇಕಾಗತ್ತೆ. ಇದು it's a fit case to be Investigated by CBI. ಯಾಕೆ ಅಂತಂದರೆ ಇದನ್ನು ಇಟ್ಕೊಳ್ಬೇಕು. ಇದರಿಂದ CBI ಬೀಳಬೇಕಾ ಅಂತ ಲೇವಡಿ ಮಾಡೋದಲ್ಲ. ಆ ಮುರುಘಾ ಮಠದಲ್ಲಿ ನಡೆದಿರುವಂತಹ ಅತ್ಯಾಚಾರಗಳ ಪಟ್ಟಿ ಸುಮಾರು 20 ವರ್ಷಗಳಿಂದ ಇದೆ, 20 ವರ್ಷದ ಮೇಲಕ್ಕೂ ಇದೆ. ಆ ಮಕ್ಕಳು ಎಲ್ಲಿ ಹೋದವು? ರೈಲ್ವೆ ಟ್ರ್ಯಾಕ್ನಲ್ಲಿ ಬಿದ್ದಂಥ ಮಗು ಯಾರು? ಅದ್ರ ಹೆಣವನ್ನು ಏನು ಮಾಡಿದ್ರು? ಹೆಂಗೆ ಸತ್ಲು? ಈ ಮಕ್ಕಳೆಲ್ಲ ಎಲ್ಲೆಲ್ಲಿಗೆ ಯಾಕೆ ಡಿಸ್ಪರ್ಸ್ ಮಾಡಿದ್ರಲ್ಲ CWC ಅವರು, ಯಾಕೆ ಮಾಡಿದ್ರು? ದಿಢೀರನೆ ಎಲ್ಲ ಮಕ್ಕಳನ್ನು ಕೌನ್ಸ್ಲಿಂಗ್ ಮಾಡಿ ಎಲ್ಲ ಕಡೆ ಹಂಚಿದ್ರಲ್ಲ. ಕೆಲವು ಮಕ್ಕಳು ಅಲ್ಲೇ ಹುಟ್ಟಿದ್ದಾರೆ ಅಥವಾ ಅಲ್ಲೇ ಬೆಳೆದಿದ್ದಾರೆ, ಅವ್ರನ್ನ ದತ್ತು ಪ್ರಕ್ರಿಯೆಗೆ ಒಳಪಡಿಸಲಿಲ್ಲ ಯಾಕೆ? ಅಥವಾ ಅಲ್ಲಿರುವಂಥ ಇನ್ನೊಂದು ಮಗುವನ್ನು ಇನ್ನೂ ಕೂಡ ಇವತ್ತಿಗೂ ಕೂಡ ಕಣ್ಗಾವಲಿನಲ್ಲೇ ಕಾವಲಿನಲ್ಲಿ ಇವತ್ತು ಸಿಸ್ಟಮ್ಯಾಟಿಕ್ಕಾಗಿ ಬಂಧಿಸಿಟ್ಟಿದ್ದಾರಲ್ಲ ಯಾಕೆ? ಇವರೆಲ್ಲ ಸತ್ಯ ಹೇಳಬೇಕಾದ ಮಕ್ಕಳು. ನಮ್ಮಲ್ಲಿ ಬಂದಂತಹ 4 ಮಕ್ಕಳು ಮಾತ್ರ ಅಲ್ಲ ಸತ್ಯ ಹೇಳುವಂಥದ್ದು, ಇದಕ್ಕೂ ಹೆಚ್ಚು ರೌರವ ನರಕಕ್ಕೊಳಪಟ್ಟಂತಹ ಮಕ್ಕಳು ಎಲ್ಲೆಲ್ಲಿದ್ದಾರೆ ಅವನ್ನೆಲ್ಲವನ್ನು ಪತ್ತೆ ಮಾಡಬೇಕು ಅಂತಂದರೆ ಇಂತಹ ಒಂದು ದಾಖಲೆಗಳೇನಿದ್ದಾವೆ, ಈ ಮಗು ಕೊಡುವಂತಹ ಸಾಕ್ಷಿಗಳೇನಿದ್ದಾವೆ, ಪುರಾವೆಗಳೇನಿದ್ದಾವೆ, ಇದನ್ನು ಇಟ್ಕೊಂಡು ಏನಾದ್ರೂ ತನಿಖೆ ಮಾಡಿದ್ರೆ ಮಕ್ಕಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಸಾಧ್ಯ. ನಮ್ಮನ್ನು ಆಳುವ ಸರ್ಕಾರಗಳು ಇದನ್ನು ಗಮನಿಸಬೇಕು. ಅಂದರೆ ಇವರಿಗೆ ಬೇಕಾಗಿದೆಯಾ? ಯಾರಾದರೂ ಮಾತಾಡ್ತಾ ಇದ್ದಾರಾ? ಇಲ್ಲಿ ಮಗುವನ್ನು ಕರ್ಕೊಂಡೋಗಿ ನಾವು ಶಾಲೆಗೆ ಸೇರಿಸ್ತೀವಿ, ಕಾಲೇಜಿಗೆ ಸೇರಿಸ್ತೇವೆ ಅಂತೇಳಿ ಕಾಲೇಜಿಗೂ ಸೇರಿಸಿದ್ದಾರೆ. ಮಗು ಹೇಳುವ ಪ್ರಕಾರ 1 ಲಕ್ಷಕ್ಕೂ ಹೆಚ್ಚು ಫೀಸ್ ಕಟ್ಟಿ ಆ ಮಗುವನ್ನು ಕಾಲೇಜಿಗೆ ಸೇರಿಸಿದ್ದಾರೆ, ಹೌದಲ್ವ? ಸೇರಿಸಿದ ಮೇಲೆ ಆ ಮಗು ಕಾಲೇಜಲ್ಲಿ ಹೋಗಿ ಪಾಠ ಕಲ್ತ್ಕೊಂಡು ಪರೀಕ್ಷೆ ಬರೀಬೇಕಾಗಿತ್ತಲ್ವ? ಪರೀಕ್ಷೆಗೆ ಬರೀ ಅವಶ್ಯಕತೆ ಇಲ್ಲ, ಚಿಕ್ಕಪ್ಪ ನೀನು ಆ ಮಗುವನ್ನು ಪರೀಕ್ಷೆಗೆ ಕಳಿಸ್ಬೇಡ, ನಮ್ಗೆ ಸಮಸ್ಯೆ ಆಗುತ್ತೆ ಅಂತಂದರೆ ಚಿಕ್ಕಪ್ಪ ಕಳಿಸಲ್ಲ. ಇದಕ್ಕಿಂತ ದೊಡ್ಡ ಒಂದು ಬ್ಲಂಡರ್ ಏನಿದೆ ಹೇಳಿ? ಮಗುವಿನ ಶಿಕ್ಷಣ, ತುಂಬ ಬ್ರಿಲಿಯಂಟ್ ಹುಡುಗಿ, PCMS ತಗೊಂಡಿದ್ಲು, 1 ವರ್ಷ ಹಾಳಾಯಿತು ಆ ಮಗುದು. ಇದನ್ನು ಅಲ್ಲಿಯ CWC ಏನಂತ ಪರಿಗಣಿಸ್ತಾ ಇದೆ? ನನ್ನ ಪ್ರಶ್ನೆ ಮಾಡ್ತಾ ಇರುವಂಥದ್ದು. ಈಗ ನನಗೆ ಬಂದಿರೋ ಕನ್ಫ್ಯೂಷನ್ ಏನು? ಈ ಮಗು ಹೇಳೋದನ್ನು ನಂಬಬೇಕಾಗಿದ್ದೆ, ಜಡ್ಜ್ ಸ್ಥಾನದಲ್ಲಿ, ಫಸ್ಟ್ ಗ್ರೇಡ್ ಮ್ಯಾಜಿಸ್ಟ್ರಿಯಲ್ ಪವರ್ನ ಸ್ಥಾನದಲ್ಲಿ ಕುಳಿತಿರುವಂಥ CWC ಅವರು ಹೇಳುವ ಒಂದು ಮಾತುಗಳನ್ನ ನನ್ನ ಅಪನಂಬಿಕೆಯಲ್ಲಿ ನೋಡಬೇಕಾ?
ಮಗು ಇಲ್ಲಿ ಬಂದಾಗ ಎಲ್ಲವನ್ನೂ ವಿಸ್ತೃತವಾಗಿ ಹೇಳುತ್ತೆ. ಮೈಸೂರಿನ CWCಗೆ ಹೋದಾಗ ಎಲ್ಲವನ್ನೂ ವಿಸ್ತೃತವಾಗಿ ಹೇಳುತ್ತೆ. ಈ ವಿಚಿತ್ರ ದುರ್ಗಕ್ಕೆ ಹೋದ ತಕ್ಷಣ ಮಗು ಇಷ್ಟೇ ಹೇಳಿದ್ದು, ಅಷ್ಟರ ಮೇಲೆ ಒಂದು FIR ಮಾಡಿದ್ದೀವಿ ಅಂತ. ಮುಂಜಾನೆ 4 ಗಂಟೆಗೆ FIR ಆಗುತ್ತೆ. ನಾನು ಅಂದ್ಕೊಂಡೆ ಏನೋ ತುಂಬ ಗಹನವಾದಂಥ ಚರ್ಚೆ ಮಾಡಿ FIR ಮಾಡ್ತಿದ್ದಾರೆ. ಯಾಕೆ ಅಂತಂದರೆ ಇಲ್ಲಿ ಸ್ಟೇಕ್ ಹೋಲ್ಡರ್ಸ್ ಈ ಒಂದು ಪ್ರಕರಣದಲ್ಲಿ ಯಾರ್ಯಾರಿಗೂ ಕೊಂಡಿಯಾಗಿ ಕೆಲಸ ಮಾಡಿದ್ದಾರೆ, ಯಾರ್ಯಾರ ಅಪರಾಧದ ಸ್ವರೂಪ ಹೇಗೆ ಹೇಗಿದೆ, ಅವ್ರಿಗೆ ಯಾವ ಸೆಕ್ಷನ್ ಹಾಕಬೇಕು ಅಂಥೇಳಿ ಅಲ್ಲಿ ಅಧಿಕಾರಿಗಳು ಬಹಳ ಗಹನವಾಗಿ ಚರ್ಚೆಯಲ್ಲಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ನಿದ್ರೆ ಬಿಟ್ಟು, ಊಟ ಬಿಟ್ಟು, ಎಲ್ಲವನ್ನೂ ಬಿಟ್ಟು ಮಗುವಿಗೋಸ್ಕರ ನಾವು ನಿಂತಾಗ ಕೊನೆಗೆ ನಮ್ಮ ಕೈಗೆ ಬಂದಂಥ FIR, ಅದು ನಾವು ಕಾಡಿ ಬೇಡಿ ಗಲಾಟೆ ಮಾಡಿ ಕಲೆಕ್ಟ್ ಮಾಡುವಂತಹ FIR. ನಿಮ್ಗೆ FIR ಕೊಡ್ಲಿಕ್ಕೆ ಬರೋದಿಲ್ಲ ಅಂತಾರೆ. ಇವರು ಯಾವ ರೀತಿಯ ನ್ಯಾಯವನ್ನು ಕೊಡಲಿಕ್ಕೆ ಸಾಧ್ಯ ಇವರೆಲ್ಲ? Victim has got all the rights to get a copy of the FIR. ವಿಕ್ಟಿಮ್ನ ಬಿಟ್ಬಿಡಿ, ಅಕ್ಯೂಸ್ಡೇ ತಗೋತಾರೆ. ಇವತ್ತು FIRನ್ನು ಎಲ್ರಿಗೂ ಒಂದೊಂದು ಕಾಪಿಯನ್ನು ಕೊಡ್ತಾರೆ.
FIR ಯಾರ ವಿರುದ್ಧ ಆಗಿದೆ ಸರ್?
ಎಫ್.